Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಮಂಗಳವಾರ ನಮಗೆ ಪಂಚಮಿ ತಿಥಿ ಬಂದಿದೆ. ಪಂಚಮಿ ಅಂದಾಗ ಶ್ರೀ ಮಹಾಲಕ್ಷ್ಮಿಯನ್ನು ಹಾಗೂ ವಾರಾಹಿ ದೇವಿಯನ್ನು ಆರಾಧಿಸುವಂಥ ಅದ್ಭುತವಾದ ದಿನ. ವಾರಾಹಿ ದೇವಿಯ ಬಗ್ಗೆ ಸಾಕಷ್ಟು ಜನಕ್ಕೆ ಗೊತ್ತಿರುತ್ತೆ. ಆದರೆ ಉಗ್ರ ರೂಪದಲ್ಲಿ ತಾಯಿ ಇರೋದ್ರಿಂದ ಫೋಟೋ ವಿಗ್ರಹ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ಭಯ ಪಡ್ತಾರೆ. ನಮಗೆ ಸಾದೃಷ್ಟವಾಗಿ ಇರುವಂಥ ಫೋಟೋ ವಿಗ್ರಹಗಳನ್ನು ಮನೆಯಲ್ಲಿ ಇಟ್ಕೊಳ್ಬಹುದು, ತೊಂದರೆ ಇಲ್ಲ. ಆದರೆ ಭಯ ಪಡುವಂಥವರು ನೀವು ಇಟ್ಕೊಳ್ಳದೇ ಇದ್ದರೂ ಕೂಡ ತೊಂದರೆ ಇಲ್ಲ. ಆದರೆ ವಿಶೇಷವಾಗಿ ಪಂಚಮಿ ಅಂದಾಗ ತುಂಬಾ ಸಮಸ್ಯೆಗಳನ್ನು ಹೊತ್ಕೊಂಡು ಯಾರಿರ್ತಾರೆ ನೋಡಿ, ಅವ್ರಿಗೆ ಒಂದು ಒಳ್ಳೆಯ ದಿನ ಅಂತಲೇ ಹೇಳಬಹುದು. ಪಂಚಮಿಯ ದಿನ ನೀವು ತಾಯಿಗೆ ಪೂಜೆಯನ್ನು ಮಾಡ್ಕೊಳ್ಳಿ. ಆಡಂಬರದಿಂದ ಮಾಡಬೇಕು, ಅದರಿಂದ ಮಾಡೋದ್ರಿಂದ ನಮ್ಗೆ ಉತ್ತಮ ಫಲ ಸಿಗುತ್ತೆ ಅನ್ನೋದು ಯಾರ ಮೈಂಡಲ್ಲಿರುತ್ತೋ ಅದನ್ನು ಫಸ್ಟು ತೆಗೆದುಬಿಡಬೇಕು ಸ್ನೇಹಿತರೆ. ನಾವು ಆಡಂಬರದ ಪೂಜೆ ಮಾಡಬಾರ್ದು ದೇವರಿಗೆ. ಯಾವಾಗಲೂ ಅಷ್ಟೇ ನಮ್ಮ ಮನಸ್ಸಲ್ಲಿ ತುಂಬ ದೈವಿಕ ಭಕ್ತಿ ಅನ್ನೋದು ಇಟ್ಕೊಂಡು ತಾಯಿ ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತಾಳೆ ಅನ್ನುವಂಥ ಪೂರ್ತಿ ನಂಬಿಕೆ ಇದ್ದಾಗ ಈ ಪೂಜೆ ಪರಿಹಾರಗಳನ್ನು ಮಾಡಿಕೊಂಡಾಗ ಉತ್ತಮವಾದ ಫಲ ಅನ್ನೋದು ಸಿಗುತ್ತೆ. ನಾವು ಯಾವಾಗಲೂ ಮನುಷ್ಯ ಕೋರಿಕೆಗಳನ್ನು ಇಟ್ಕೊಂಡು ದೇವರ ಹತ್ರ ನಾವು ಕೇಳಿಕೊಳ್ಳುವಂಥದ್ದು. ನಾವು ಸಮಯವನ್ನು ಕೂಡ ನಾವೇ ನಿಗದಿ ಮಾಡ್ಕೊಂಡು ಬಿಡ್ತೀವಿ. ಈ ಸಮಯಕ್ಕಾಗಬೇಕು, ಈ ಸಮಯದಲ್ಲಿ ನಾವೆಲ್ಲರೂ ಚೆನ್ನಾಗಿರಬೇಕು, ಈ ರೀತಿ. ಅದಾಗಲಿಲ್ಲ ಅಂತ ಹೇಳಿದ್ರೆ ನಾವು ನಂಬಿಕೆನ ಕಳ್ಕೊಂಡು ಬಿಡ್ತೀವಿ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಕೆಲಸಗಳು ಯಾವಾಗಲೂ ನಮ್ಮ ಪಾಡಿಗೆ ನಾವು ಮಾಡ್ತಾ ಇರಬೇಕು. ದೇವರು ನಮಗೆ ಯಾವ ಸಮಯಕ್ಕೆ ಏನು ಕೊಡಬೇಕು ಅನ್ನೋದು ನಿರ್ಧಾರ ಮಾಡ್ತಾರೆ. ಇದನ್ನು ನಂಬಿಕೆಯಿಂದ ಈ ಪಂಚಮಿ ಪೂಜೆಗಳನ್ನು ಸಾಧಾರಣವಾಗಿ ನಮಗೆ ತಿಂಗಳಲ್ಲಿ 2 ಬಾರಿ ಬರುತ್ತೆ ಪಂಚಮಿ ಅನ್ನುವಂಥದ್ದು. ವಾರಾಹಿ ದೇವಿಗೆ ಆ ದಿನಗಳಲ್ಲಿ ತುಂಬ ಶಕ್ತಿ ಅನ್ನೋದಿರುತ್ತೆ. ನಿಮಗೆ ಏನಾದರೂ ಹತ್ತಿರದಲ್ಲೇ ದೇವಾಲಯಗಳಿದ್ದರೂ ಕೂಡ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರಬಹುದು. ಇಲ್ಲ ಅಂತ ಹೇಳಿದ್ರೆ ತಾಯಿಯನ್ನು ನೀವು ನೆನೆಸ್ಕೊಳ್ತಾ ಪಂಚಬತ್ತಿಯ ದೀಪಾರಾಧನೆ ಮಾಡಿ, ಆ ದಿನ ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಪಂಚ ದೀಪಗಳನ್ನು ಹಚ್ಚಬಹುದು. 2 ವಿಧಾನಗಳಿದೆ, ಅದು ನಿಮ್ಮ ಶಕ್ತಿಯ ಅನುಸಾರ ಮಾಡಿಕೊಳ್ಳುವಂಥದ್ದು. ಇನ್ನು ಪರಿಹಾರ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಒಂದು ನಿಂಬೆಹಣ್ಣಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಮಂಗಳವಾರ ನಮಗೆ ಪಂಚಮಿ ತಿಥಿ ಬಂದಿರೋದ್ರಿಂದ ಸಾಕಷ್ಟು ಜನಕ್ಕೆ ಈಗ ನಮ್ಮ ಸಮಸ್ಯೆಗಳು ಒಂದು ಬದಿಗೆ ಇಟ್ಟರೆ ಸಾಧಾರಣವಾಗಿ ಕೇಳ್ತಾರೆ, ಏನೆಲ್ಲ ನಿಮಗೆ ಸಮಸ್ಯೆಗಳಿದೆ ಅಂತ. ನಾವು ಫಸ್ಟು ಹಣಕಾಸಿನ ಸಮಸ್ಯೆಗಳನ್ನೇ ಮೊದಲು ಆಯ್ಕೆ ಮಾಡ್ಕೊಳ್ತೀವಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಕೂಡ ದುಡ್ಡು ಕಾಸು ಅನ್ನೋದು ಬಹಳ ಮುಖ್ಯವಾಗಿರುವಂಥದ್ದು. ಎಲ್ಲ ವಸ್ತುಗಳು ತಗೊಳ್ಬೇಕಂದ್ರೂ, ಒಂದು ಜೀವನವನ್ನು ನಡೆಸ್ಕೊಳ್ಬೇಕು ಅಂದರೂ ಕೂಡ ನಮಗೆ ದುಡ್ಡಿನಿಂದ ಕೂಡಿರುತ್ತೆ. ತುಂಬ ಕಷ್ಟದ ಜೀವನ ಕೂಡ. ಅದಕ್ಕೆ ಅದನ್ನು ನಾವು ಪೂರ್ತಿಯಾಗಿ ಸಮಸ್ಯೆಗಳಿಂದ ಹೊರಗೆ ಬರೋದಕ್ಕೆ ಈ ರೀತಿಯ ಪರಿಹಾರಗಳು ಸಹಾಯಕ್ಕೆ ಬರುತ್ತೆ. ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಳಿ. ಹಳದಿ ಕಲ್ಲರಲ್ಲಿರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣು ಯಾವಾಗಲೂ ಅಷ್ಟೇ ನಮಗೆ ಬೇಗ ಕಷ್ಟಗಳನ್ನು ತೆಗೆದುಕೊಳ್ಳುವಂಥ, ಹಿಡಿದಿಟ್ಟುಕೊಳ್ಳುವಂಥ ಶಕ್ತಿ ನಿಂಬೆಹಣ್ಣಲ್ಲಿ ಇದೆ. ಅದಕ್ಕೋಸ್ಕರ ಒಂದು ಪೇಪರನ್ನು ತಗೊಂಡು ನಾವು ನಿಂಬೆಹಣ್ಣು ಫೋಲ್ಡ್ ಮಾಡುವಷ್ಟು ದೊಡ್ಡದಾಗಿದ್ದರೆ ಸಾಕಾಗುತ್ತೆ. ಇದರಲ್ಲಿ ಇನ್ನೂ ಕೆಲವೊಂದು ವಸ್ತುಗಳನ್ನು ಹೇಳ್ತೀನಿ. ಅಡುಗೆ ಮನೆಯಲ್ಲಿರುವಂಥ ವಸ್ತುಗಳು ಅದು ಎಲ್ಲವೂ ಒಂದು ಕಡೆ ಸೇರಿಸಿದಾಗ ಅದರ ಶಕ್ತಿ ಅದು ಕೆಲಸ ಮಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದ್ರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕ್ಕೊಳ್ಬೇಕು, ಗುರುಬಲ ಜಾಸ್ತಿ ಆಗೋದಕ್ಕೆ. ಹಾಗೂ ಕುಂಕುಮ ಅನ್ನುವಂಥದ್ದು ಲಕ್ಷ್ಮೀ ದೇವಿಗೆ ಹಾಗೂ ದೇವತೆಗಳಿಗೆ ಇಷ್ಟವಾಗಿರುವಂಥದ್ದು. ಸ್ವಲ್ಪ ನೀವು ಅರಿಶಿಣ ಕುಂಕುಮ ಹಾಕಿದ್ಮೇಲೆ ಮೊಗ್ಗಿರುವಂಥ 2 ಲವಂಗಗಳನ್ನು ತಗೊಳ್ಳಿ. ಲವಂಗ ನಿಜವಾಗ್ಲೂ ತುಂಬ ಪವರ್ ಇರುವಂಥದ್ದು. ನಾವು ಏನು ಮನಸ್ಸಲ್ಲಿ ಅಂದುಕೊಂಡು ಈ ಪರಿಹಾರ ಮಾಡ್ತೀವಿ ನೋಡಿ, ಅದು ಸಕ್ಸಸ್ ತಂದು ಕೊಡುತ್ತೆ. 2 ಲವಂಗಗಳನ್ನು ಇದ್ರ ಜೊತೆ ನೀವು ಹಾಕ್ಕೊಳ್ಳುವಾಗ ಒಂದೇ ಕೇಳ್ಕೊಳ್ಬೇಕು, ಹಣಕಾಸಿನ ಸಮಸ್ಯೆಗಳು ಇದ್ದರೆ ಅದನ್ನು ತೀರಿಸಿ, ಸಾಲವನ್ನು ಬೇಗ ತೀರಿಸಬೇಕು, ದುಡ್ಡು ಕಾಸು ಆದಾಯ ಅನ್ನೋದು ನಮಗೆ ಜಾಸ್ತಿ ಬರಬೇಕು. ಈ ರೀತಿ ನಾವು ಕೇಳ್ಕೊಂಡಾದಮೇಲೆ ಮತ್ತೊಂದು ಧನಿಯಾ ಅನ್ನುವಂಥದ್ದು ಲಕ್ಷ್ಮೀ ದೇವಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಲಕ್ಷ್ಮೀ ದೇವಿಯನ್ನು ಸದಾಕಾಲ ನಾವು ಪೂಜೆ ಮಾಡಬೇಕಾದ್ರೆ ತಾಯಿಗೆ ಧನಿಯವನ್ನು ಇಟ್ಟು ಪೂಜಿಸುವಂಥದ್ದು. ಸ್ವಲ್ಪ ಧನಿಯವನ್ನು ಹಾಕಿ, ಇನ್ನು ಸ್ವಲ್ಪ ಜೀರಿಗೆ ತಗೊಳ್ಬೇಕು. ಜೀರಿಗೆ ಯಾವ ಜಾಗದಲ್ಲಿರುತ್ತೆ ನೋಡಿ, ಶ್ರೀ ಮಹಾಲಕ್ಷ್ಮಿ ಆ ಜಾಗದಲ್ಲಿ ತಪ್ಪದೇ ಇರ್ತಾಳೆ. ಸುಗಂಧಭರಿತವಾದಂಥ ವಸ್ತುಗಳು ಇದೆಲ್ಲವೂ. ಇದು ಒಂದೊಂದು ಕೆಲಸವನ್ನು ಪ್ರಾರಂಭ ಮಾಡುತ್ತೆ ಸ್ನೇಹಿತರೆ. ಇಷ್ಟನ್ನು ನಾವು ಹಾಕ್ತೀವಲ್ವ ನೋಡಿ, ಇದರೆಲ್ಲ ಹಾಕುವಂಥ ಎಲ್ಲ ವಸ್ತುಗಳು ಕೂಡ ನಮ್ಮ ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವಂಥ ಕೆಲಸ ಇದು ಮಾಡುತ್ತೆ. ಫಸ್ಟು ನಕಾರಾತ್ಮಕ ಶಕ್ತಿಗಳು ದೂರ ಆದಾಗ ಮಾತ್ರ ಪಾಸಿಟಿವ್ ವೈಬ್ಸ್ ಅನ್ನೋದು ಹಾಗೆ ನಮಗೆ ಎಲ್ಲ ರೀತಿಯ ಆ ಕಷ್ಟಗಳು ದೂರ ಆಗಿ ಸಮಸ್ಯೆಗಳು ಬಗೆಹರಿದು ನೆಮ್ಮದಿ, ಸುಖ, ಸಂತೋಷ, ನಾವು ಏನು ಕೋರಿಕೆ ಕೇಳಿರ್ತೀವಿ ಅದನ್ನು ಸಿದ್ಧಪಡಿಸುತ್ತೆ ಈ ವಸ್ತುಗಳು. ಇದನ್ನು ಪೊಟ್ಟಣ ಕಟ್ಟಬೇಕು ನಾವು. ರಾತ್ರಿ ನಮ್ಮ ಅಡುಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ, ಯಾಕೆ ಅಷ್ಟೊಂದು ಶಕ್ತಿದಾಯಕವಾಗಿರುತ್ತೆ ಅಂದರೆ, ಆ ಮನೆಯ ಸದಸ್ಯರು ಆರೋಗ್ಯವಾಗಿ ಇರುವಂತೆ ನಾವು ಅಡುಗೆ ಮಾಡುವಂಥ ಒಂದು ಪರಿಶುದ್ಧವಾದಂಥ ಜಾಗ ಅಂತಲೇ ಹೇಳ್ಬಹುದು. ಅಗ್ನಿದೇವನ ಸಾಕ್ಷಿಯಾಗಿ ನಾವು ಈ ಪರಿಹಾರವನ್ನು ಮಾಡ್ತಾಯಿದ್ದೀವಿ. ಅಂದರೆ ಯಾವಾಗಲೂ ಅಷ್ಟೇ, ಆ ಸ್ಟವ್ ಹತ್ರ ನಾವು ಮಾಡುವಂಥ ಪರಿಹಾರಗಳಿರುತ್ತೆ ನೋಡಿ, ಆಗ್ನೇಯ ಮೂಲೆಯಲ್ಲಿ, ಅದು ಬೇಗ ಫಲವನ್ನು ಕೊಡುತ್ತೆ. ಇದನ್ನು ಟಚ್ ಮಾಡದೆ ನೀವು ರಾತ್ರಿ ಈ ಪರಿಹಾರ ಮಾಡಿ ಇಡಬೇಕು ಈ ಪೊಟ್ಟಣವನ್ನು ಸ್ನೇಹಿತರೆ. ಮತ್ತು ಇದನ್ನು ಕದಲಿಸೋದು, ಟಚ್ ಮಾಡೋದು, ಬಿಚ್ಚಿ ನೋಡೋದು, ಆ ಕೆಲಸ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಒಂದು ಸರಿ ರಾತ್ರಿ ಮಾಡಿ ಸ್ಟವ್ ಹತ್ರ ಒಂದು ಮೂಲೆಯಲ್ಲಿ ಸೇಫ್ಟಿಯಾಗಿ ಇದೆ ಅನ್ನುವಂಥ ಜಾಗದಲ್ಲಿ ಇದನ್ನು ಇಟ್ಟು ಮಾರನೆಯ ದಿನ ಇದನ್ನು ತೆಗಿಬೇಕಾದ್ರೆ ನೀವು ಸ್ನಾನ ಮಾಡಿಕೊಂಡು ತೆಗಿಬೇಕು. ಇದನ್ನು ತೆಗೆದು ಮನೆಯಿಂದ ಹೊರಗಡೆ ಬಂದು ನಿಮ್ಮ ತಲೆಯ ಸುತ್ತ ದೃಷ್ಟಿಯನ್ನು ತಗೊಳ್ಳಿ, ಕ್ಲಾಕ್ ವೈಸ್. ಇದನ್ನು ತೆಗೆದುಬಿಟ್ಟು ನಮಗಿರುವಂಥ ಎಲ್ಲ ಕಷ್ಟಗಳನ್ನು ನಾವು ಅಗ್ನಿದೇವರಿಗೆ ಒಪ್ಪಿಸಿ ತಗೊಳ್ತಾ ಇದ್ದೀವಿ. ಮತ್ತು ಎಲ್ಲ ಕಷ್ಟಗಳು ನಿವಾರಣೆ ಆಗುವಂತೆ ಕೇಳಿಕೊಂಡು ಇದನ್ನು ಹೊರ್ಗಡೆ ತಗೊಂಡೋಗಿದ್ದೆ ಯಾರು ತುಳಿದೇ ಇರುವ ಕಡೆ ಹಾಕಿಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ ಒಳ್ಳೆಯದಾಗಿ.